Welcome to Plantation Info.
ಕಾಳುಮೆಣಸಿನ ಕೃಷಿಯು ಒಂದು ಲಾಭದಾಯಕ ಕೃಷಿಯಾಗಿದ್ದು, ಹೆಚ್ಚಿನ ಸಾಂದ್ರತೆಯ ಕಾಳುಮೆಣಸಿನ ಕೃಷಿಯಿಂದ ಹೆಚ್ಚಿನ ಆದಾಯವನ್ನು ಪಡೆಯಬಹುದು. ಕಾಂಕ್ರೀಟ್ ಕಂಬಗಳನ್ನು ಅಳವಡಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಳುಮೆಣಸನ್ನು ಬೆಳೆಯಬಹುದು. ಹನ್ನೆರಡು ಅಡಿ ಎತ್ತರದ ಕಂಬವನ್ನು ಒಂದು ಎಕರೆಯಲ್ಲಿ ಏಳು ಅಡಿಗಳ ಅಂತರದಲ್ಲಿ ಎಂಟುನೂರ ಎಂಬತ್ತೆಂಟು ಕಂಬಗಳ ಹಾಕಿ ಕಾಳುಮೆಣಸನ್ನು ಬೆಳೆಸಬಹುದು. ಕಾಂಕ್ರೀಟ್ ಕಂಬಗಳಿಗೆ ಸರಿಸುಮಾರು ಸಾವಿರದ ಇನ್ನೂರು ರೂಪಾಯಿಗಳು ಖರ್ಚು ಆಗಬಹುದು. ಅಂದರೆ ಒಂದು ಎಕರೆಗೆ ಮೆಣಸಿನ ಬಳ್ಳಿ ಮತ್ತು ಕಂಬ ಎಲ್ಲವನ್ನು ರೆಡಿ ಮಾಡಲು ಹದಿನೈದರಿಂದ ಹದಿನಾರು ಲಕ್ಷ ರೂಪಾಯಿಗಳು ಬೇಕಾಗುತ್ತವೆ. ಕಾಂಕ್ರೀಟ್ ಕಂಬದಲ್ಲಿ ಕಾಳುಮೆಣಸನ್ನು ಬೆಳೆಯುವುದರಿಂದ ಎಲ್ಲ ಪೋಷಕಾಂಶಗಳು ಮೆಣಸಿನ ಬಳ್ಳಿಗೆ ದೊರೆಯುತ್ತವೆ ಹಾಗೂ ಮೆಣಸಿನ ಬಳ್ಳಿಯು ತುಂಬ ವೇಗವಾಗಿ ಹಬ್ಬುತ್ತವೆ. ಕಾಂಕ್ರೀಟ್ ಕಂಬಕ್ಕೆ ಮೆಣಸಿನ ಬಳ್ಳಿಯನ್ನು ಹಬ್ಬಿಸುವ ಮೊದಲು ಶೇಡ್ ನೆಟ್ಟನ್ನು ಸುತ್ತಬೇಕು. ಈ ರೀತಿ ಶೇಡ್ ನೆಟ್ಟನ್ನು ಸುತ್ತುವುದರಿಂದ ಮೆಣಸಿನ ಬಳ್ಳಿಯು ತುಂಬ ಚೆನ್ನಾಗಿ ಹಬ್ಬುತ್ತದೆ ಹಾಗೂ ಕಂಬದಲ್ಲಿ ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತದೆ. ಕಾಂಕ್ರೀಟ್ ಮೆಣಸಿನಲ್ಲಿ ಕಾಳು ಮೆಣಸನ್ನು ಬೆಳೆಯಲು ಮೊದಲಿಗೆ ತುಂಬ ಖರ್ಚಾಗುತ್ತದೆ. ಅನಂತರ ಪ್ರತಿ ವರ್ಷವೂ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯ ದೊರೆಯುತ್ತದೆ. ಒಂದು ಎಕರೆಗೆ ಸರಿಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದವರೆಗೆ ನಿವ್ವಳ ಲಾಭವನ್ನು ಪಡೆಯಬಹುದು. ಏಕರೂಪ ಕಾಳು ಮೆಣಸಿನ ಕೃಷಿಯಿಂದ ಮೆಣಸಿನ ಬಳ್ಳಿಯ ನಿರ್ವಹಣೆ ಸುಲಭವಾಗುತ್ತದೆ ಹಾಗೂ ಹೆಚ್ಚಿನ ಆದಾಯ ಕೂಡ ದೊರೆಯುತ್ತದೆ. ಕಡಿಮೆ ಎತ್ತರದಲ್ಲಿ ಕಾಳು ಮೆಣಸನ್ನು ಬೆಳೆಯುವುದರಿಂದ ಕಾಳು ಮೆಣಸಿನ ನಿರ್ವಹಣೆ ಕೂಡ ಸುಲಭವಾಗುತ್ತದೆ ಹಾಗೂ ಕಾರ್ಮಿಕರ ವೆಚ್ಚ ಕೂಡ ಕಡಿಮೆ ಆಗುತ್ತದೆ. ಕಾಳು ಮೆಣಸನ್ನು ಹಾರ್ವೆಸ್ಟ್ ಮಾಡುವುದು ಕೂಡ ಸುಲಭವಾಗುತ್ತದೆ. ಕಡಿಮೆ ಜಾಗದಲ್ಲಿ ಹೆಚ್ಚಿನ ಮೆಣಸನ್ನು ಪಡೆಯಬೇಕೆಂದಿದ್ದರೆ ಕಾಂಕ್ರೀಟ್ ಪೋಲಲ್ಲಿ ಕಾಳು ಮೆಣಸನ್ನು ಬೆಳೆಯುವುದು ತುಂಬ ಸೂಕ್ತ. ಕಾಂಕ್ರೀಟ್ ಪೋಲುಗಳಲ್ಲಿ ಕಾಳು ಮೆಣಸುಗಳನ್ನು ಬೆಳೆಯಲು ಹೆಚ್ಚಿನ ಬಂಡವಾಳ ಅವಶ್ಯಕವಾಗಿರುತ್ತದೆ. ಮರಗಳಲ್ಲಿ ಬೆಳೆಯುವ ಕಾಳು ಮೆಣಸಿಗಿಂತ ಕಾಂಕ್ರೀಟ್ ಪೋಲ್ಗಳಲ್ಲಿ ಬೆಳೆಯುವ ಕಾಳು ಮೆಣಸು ತುಂಬ ಚೆನ್ನಾಗಿ ಬೆಳೆಯುತ್ತದೆ ಹಾಗೂ ಇದಕ್ಕೆ ಸ್ವಲ್ಪ ಕಾಯಿಲೆ ಕೂಡ ಕಡಿಮೆ ಇರುತ್ತದೆ. ನೀವು ಕೂಡ ಸ್ವಲ್ಪ ಕಂಬಗಳಲ್ಲಿ ಕಾಳುಮೆಣಸನ್ನು ಬೆಳೆದು ಟ್ರೈ ಮಾಡಿ ನೋಡಬಹುದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು. ಹಾಗೆ ಏನಾದರೂ ಡೌಟ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. Thank you.